ಅಂತೂ ಇಂತೂ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿ ಮತ್ತೆ ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿದ್ದಾರೆ ನಮ್ಮ ಕಿಚ್ಚ. ಇವತ್ತಿನ content Max releasing on December 25th. Shock ಆಯಿತು, ಬಟ್ ಈ ವರ್ಷನೇ ಬರಲೇಬೇಕಿತ್ತು, ಬರ್ತಾ ಇದ್ದಾರೆ. ಫ್ಯಾನ್ಸ್ಗಳು ತುಂಬಾನೇ ಟ್ವೀಟ್ಗಳನ್ನ ಮಾಡಿದ್ರು, ಟ್ಯಾಗ್ ಮಾಡಿ ಪ್ರೊಡ್ಯೂಸರ್ಗೆ ಬೈದಿದ್ರು. ಆಮೇಲೆ ಈ ರಿಸಲ್ಟು ಬಂದಿದೆ. ಸುದೀಪ್ ಅವರು ಬಿಗ್ ಬಾಸ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ನ ಹೇಳಿದ್ರು, ನಾನು ವೇಟಿಂಗ್ ಸರ್ ಅಂತ. ಆದ್ರೆ ಸಿನಿಮಾ ಫುಲ್ ಕಂಪ್ಲೀಟ್ ಆಗಿ ರಿಲೀಸ್ ಮಾಡಬೇಕಿತ್ತು ಅಷ್ಟೇ. ಬಟ್ ಡಿಲೇ ಯಾಕೆ ಅನ್ನೋದನ್ನ ಅವ್ರುಗಳಿಗೆ ಗೊತ್ತಿರುತ್ತೆ. ಆದ್ರೆ ಫ್ಯಾನ್ಸ್ ಎಲ್ಲಾ ಹೀರೋಗಳು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾರೆ, ಅನೌನ್ಸ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ ಬಾಸ್ ಯಾಕೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಮಾತ್ರ ಕಾಣಿಸ್ಕೋತಿದ್ದಾರೆ ಅನ್ನೋದು ಗಿಲ್ಟ್ ಇತ್ತು. ಆದ್ರೆ ಈ ರಿಲೀಸ್ ಡೇಟು ಗಿಫ್ಟ್ ಆಗಿ ಸಿಕ್ಕಿದೆ. ಈಗ ಸಿನಿಮಾ ಹೇಗೆ ಬಂದಿರ್ಬೋದು? ಟೀಸರ್ ನೋಡಿದ್ರೆ ಬರೀ ನೈಟ್ ಶಾಟ್ಸ್ ಗಳೇ ಜಾಸ್ತಿ ಇತ್ತು. ಅಂಡ್ ಒಂದ್ ನೈಟ್ ಅಲ್ಲಿ ನಡೆಯೋ ಆಕ್ಷನ್ ಮೂವಿ ಅಂತಾನು ಗೆಸ್ ಮಾಡಿದ್ದಾರೆ. ಅಂಡ್ ನಾನು ಕೂಡ ನೋಡೋಣ, trailer December 1st or 2nd week ಅಲ್ಲಿ ಬರ್ಬೋದು. ಇದು ಕೂಡ ಮಲ್ಟಿ ಲ್ಯಾಂಗ್ವೇಜ್ ಮೂವಿ ಆಗಿರೋದ್ರಿಂದ ಪ್ರಮೋಷನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ತೀನಿ. ಅಂಡ್ ಜಾಸ್ತಿ ಮಾಡ್ಲೇಬೇಕು, ಕಾಂಪ್ರಮೈಸ್ ಮಾಡಬಾರ್ದು. ಸ್ವಲ್ಪ ರಿಚ್ ಆಗಿ ಪ್ರಮೋಷನ್ಸ್ ನ ಮಾಡಿ ಅಂತ ಸಿನಿಮಾ ಟೀಮ್ಗೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಅಂಡ್ ಲಾಸ್ಟ್, BGM ಮಾತ್ರ ಸೈಕ್ ಆಗಿ ಮಾಡಿದ್ದಾರೆ ಅಜನೀಶ್ ಅವರು. And one thing, dubbing important ಆಗುತ್ತೆ ಈ ಸಿನಿಮಾಗೆ. ಗ್ಲಿಮ್ಸ್ ಅಲ್ಲಿ ಕೆಲವೊಬ್ಬರ ಡಬ್ಬಿಂಗ್ ಇಷ್ಟ ಆಗ್ಲಿಲ್ಲ.
ಇವನ ಹತ್ರ ತಗಲಾಕೊಂಡ್ರೆ ಸಾವೇ ಇಲ್ಲ ಅಂತ ವರದೊಟ್ಟಿಗೆ ಹುಟ್ಟುತ್ತವನು ಕೂಡ ಸತ್ತ.
ಬೇರೆಯವರು ಡಬ್ ಮಾಡಿದ್ರು ಪರವಾಗಿಲ್ಲ, ಫೈನಲ್ ಔಟ್ಪುಟ್ ಚೆನ್ನಾಗಿದ್ರೆ ಚೆನ್ನಾಗೇ ಕೇಳಿಸುತ್ತೆ. ಯಾಕೆಂದ್ರೆ ಕನ್ನಡ ಡಬ್ಬಿಂಗ್ ಟಾಪ್ ನಾಚಲ್ಲೇ ಇದೆ. ಓಕೆ, ಇದಿಷ್ಟು ಹೇಳ್ಬೇಕಿತ್ತು, ಹೇಳಿದೀನಿ. ನೀವೇನಾದ್ರೂ ನಿಮ್ಮ ಒಪಿನಿಯನ್ ಹೇಳಬೇಕು ಅಂದ್ರೆ ಕಮೆಂಟ್ ಅನ್ನೋ ಒಂದು ಆಪ್ಷನ್ ಇದೆ, ಕಮೆಂಟ್ ಮಾಡ್ಬೋದು. And all the best Sudeep ಅವ್ರಿಗೆ ಅಂಡ್ ಮ್ಯಾಕ್ಸ್ ಟೀಮ್ಗೆ.
ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.